ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಏನಾಗ್ತದೆ ಫೈನಲಿ ಇಲ್ಲಿ ಭಾರ್ಗವಿನೇ ತನ್ನ ಅಪ್ಪನ ವಿರುದ್ಧ ಇರ್ತಕ್ಕಂಥ ಲಾಯರ್ ಅನ್ನೋ ವಿಷಯ ಅರ್ಜುನ್ಗೆ ಗೊತ್ತಾಗಿದೆ. ಗೊತ್ತಾಗೋದ್ರ ಮುಖಾಂತರನೇ ಇಲ್ಲಿ ಅವಳಿಂದ ದೂರ ಆಗೋ ನಿರ್ಧಾರವನ್ನ ಮಾಡಿದ್ದಾನೆ ಅರ್ಜುನ್. ಇದರ ನಡುವೆ ಬೃಂದ ಹಾಗೆ ಭಾರ್ಗವಿ ನಡುವೆ ಒಂದು ದೊಡ್ಡ ಯುದ್ಧಕಾಂಡನೇ ಶುರುವಾಗ್ತದೆ. ಹಾಗಾದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸಂಧ್ಯಾನ ಕಾಪಾಡ್ತಾಳೆ. ಸಂಧ್ಯಾ ಮತ್ತೆ ಆ ವಿಕ್ಕಿ ಮದುವೆನ ನಿಲ್ಲಿಸ್ತಾಳೆ. ಇದರಿಂದಾಗಿ ಶಕ್ತಿ ಪ್ರಸಾದ ಕೆಂಡಾಮಂಡಲ ಆಗ್ತಾರೆ. ಶಕ್ತಿ ಪ್ರಸಾದ ಮರ್ಯಾದೆ ಹೋಗುತ್ತೆ, ಅವಮಾನ ಆಗತ್ತೆ, ಜೊತೆಗೆ ಅವರ ಸೆಂಟ್ರಲ್ ಮಿನಿಸ್ಟರ್ ಪೋಸ್ಟ್ ಕೂಡ ಕೈ ತಪ್ಪಿ ಹೋಗುತ್ತೆ. ಇದರಿಂದಾಗಿ ಶಕ್ತಿ ಪ್ರಸಾದ್ ಕೆಂಡಾಮಂಡಲ ಆಗ್ತಾರೆ. ರೂಲಿಂಗ್ ಪಾರ್ಟಿ MLA ಅಂತ ನಾನು ಏನೂ ಮಾಡೋದಿಲ್ಲ ಅಂತ ಅಂದ್ಕೊಂಡ್ರೆ ಅದೆಲ್ಲ ಸುಳ್ಳು, ನನ್ಗೇನು ಅನ್ನೋದನ್ನ ಇವಾಗ ತೋರಿಸ್ತೀನಿ ಅಂತ ಹೇಳಿ ನನ್ನ ಒಂದು ಈ ಸ್ಥಿತಿಗೆ ಕಾರಣ ಆಗಿರ್ತಕ್ಕಂಥ ಭಾರ್ಗವಿ ಯಾವುದೇ ಕಾರಣಕ್ಕೂ ಬದುಕಬಾರ್ದು ಅಂತ ಹೇಳಿ ಆಕೆಯನ್ನ ಮುಗಿಸೋದಕ್ಕೆ ರೌಡಿಗಳಿಗೆ ಹೇಳ್ತಾರೆ. ಹಾಗಾಗಿ ರೌಡಿಗಳು ಕೂಡ ಭಾರ್ಗವಿಯನ್ನ ಮುಗಿಸೋದಕ್ಕೆ ಮಾರ್ಕೆಟ್ಗೆ ಬರ್ತಾರೆ. ಮಾರ್ಕೆಟ್ಗೆ ರೌಡಿಗಳು ಭಾರ್ಗವಿ ಮೇಲೇನೇನು ಅಟ್ಯಾಕ್ ಮಾಡಬೇಕು ಅನ್ನುವಷ್ಟರಲ್ಲಿ ಅಲ್ಲಿಗೆ ಅರ್ಜುನ್ ಬಂದದೆ ಭಾರ್ಗವಿಯನ್ನ ಕಾಪಾಡ್ತಾರೆ. ಅದರ ನಡುವೆ ಭಾರ್ಗವಿ ಹೆಸರನ್ನ ಕೇಳ್ತಿದ್ದಾಗೆ ದಿಗ್ಭ್ರಾಂತನಾಗ್ತಾನೆ ಅರ್ಜುನ್. Because ಅವನಿಗೆ ಗೊತ್ತದೆ ಭಾರ್ಗವಿ ಅನ್ನೋ ಲಾಯರೇ GP Patil ವಿರುದ್ಧ ನಿಂತಿರೋದು, GP ಪಾಟೀಲ್ನ ಸೋಲ್ಸೋಕೆ ಮುಂದಾಗಿರೋದು ಅಂತ. ಆದ್ರೆ ಯಾವಾಗ ಭಾರ್ಗವಿ ತಾನು ಪ್ರೀತಿ ಮಾಡಿದ ಹುಡುಗಿ ಅನ್ನೋದು ಗೊತ್ತಾಗುತ್ತೋ ಕುಸಿದು ಹೋಗ್ಬಿಡ್ತಾನೆ ಅರ್ಜುನ್. ಇನ್ ಮುಂದೆ ಯಾವುದೇ ಕಾರಣಕ್ಕೂ ಪ್ರೀತಿ ಪ್ರೇಮ ಅಂತ ನಿಮ್ಮ ಮುಂದೆ ಬೀಳುವುದಿಲ್ಲ, ಜಸ್ಟ್ ನಿಮ್ಮ ಅಸಿಸ್ಟೆಂಟ್ ಆಗಿ ಇರ್ತೀನಿ ಅಂತ ಹೇಳಿ ಅರ್ಜುನ್ ನಿರ್ಧಾರವನ್ನ ಮಾಡ್ತಾರೆ. ಭಾರ್ಗವಿಗೂ ಕೂಡ ತಿಳಿಸ್ತಾರೆ. ಭಾರ್ಗವಿ ಕೂಡ ಇನ್ ಮುಂದೆನಾದ್ರೂ ಒಳ್ಳೆ ರೀತಿ ಇರಿ, ಸದ್ಯ ನಿಮ್ಗೆ ಅರ್ಥ ಆಯ್ತಲ್ಲ ಅಂತ ಅನ್ಕೋತಾರೆ. ಆದ್ರೆ ಇಲ್ಲಿ ಅರ್ಜುನ ತನ್ನ ಪ್ರೀತಿಯನ್ನ ಕಳ್ಕೊಂಡು ಚೆನ್ನಾಗಿರ್ತಾರೆ. ಖಂಡಿತ ಪ್ರೀತಿ ಇಲ್ಲದೆ ಇರೋದು ಕಷ್ಟ ಅರ್ಜುನ್ಗೆ. ಯಾಕಂದ್ರೆ ಅರ್ಜುನ್ ಅಷ್ಟರ ಮಟ್ಟಿಗೆ ಭಾರ್ಗವಿಯನ್ನ ಇಷ್ಟಪಟ್ಟಿದ್ರು. ಆದ್ರೆ ಅಪ್ಪನನ್ನ ತುಂಬಾ ಪ್ರೀತಿಸುವ, ಅಪ್ಪನ್ನೇ ಸೂಪರ್ ಹೀರೋ ಅಂತ ಅನ್ಕೊಂಡಿರೋ ಅರ್ಜುನ ಅಪ್ಪನ ವಿರುದ್ಧ ನಿಂತು ಭಾರ್ಗವಿಯನ್ನ ಮದುವೆ ಆಗ್ತಾರ ಅನ್ನೋದೇ ಮುಂದಿನ ಕಥೆಯ ಟ್ವಿಸ್ಟ್ ಅಂತ ಹೇಳ್ಬೋದು. ಖಂಡಿತ ಅರ್ಜುನ್ಗೆ ಭಾರ್ಗವಿಯನ್ನ ಬಿಟ್ಟು ಬದುಕೋದು ಕಷ್ಟ ಆಗತ್ತೆ. ಅದೇ ಕಾರಣಕ್ಕೆ ನ್ಯಾಯದ ಪರ ನಿಂತಿರ್ತಕ್ಕಂಥ ಭಾರ್ಗವಿನ ಆಯ್ಕೆ ಮಾಡ್ಕೊಳ್ಳೋ ಚಾನ್ಸಸ್ ಸಾಕಷ್ಟಿದೆ ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ಭಾರ್ಗವಿನೇ ಅರ್ಜುನ ಆಯ್ಕೆ ಆಗಿರ್ತಾರೆ ಹೊರತು ಅವರ ಅಪ್ಪ GP Patil ಅಲ್ಲ. GP ಪಾಟೀಲ್ನ ಸೂಪರ್ ಹೀರೋ ಮಾಡಿಕೊಂಡು ಪ್ರತಿ ಬಾರಿ GP Patil ಮಾತಾಡಿಸದೇ ಇದ್ರೂ ಕೂಡ ಅಪ್ಪನ ಖುಷಿಗೋಸ್ಕರನೇ ಅಪ್ಪನ ಮಾತನ್ನ ಕೇಳ್ತಾ ಇದ್ದಂಥ ಅರ್ಜುನ್ ಮೊದಲ ಬಾರಿ ಮದುವೆ ವಿಶ್ವದಲ್ಲಿ ಅಪ್ಪನಿಗೆ ವಿರುದ್ಧವಾಗಿ ಭಾರ್ಗವಿಯನ್ನ ಮದುವೆ ಆಗೋ ದಿನಗಳು ಮುಂದೆ ಬರ್ತವೆ, ಮುಂದಿನ ಸಂಚಿಕೆಗಳಲ್ಲಿ ತೋರಿಸಲಾಗತ್ತೆ. ಇದರ ನಡುವೆ ಅತ್ತ ಕಡೆ ಬೃಂದಾನ GP Patil ಕರೆದಿದ್ದ, ನಿನ್ನ ಬಗ್ಗೆ ನನಗೆ ಯಾವುದೇ ರೀತಿಯ ಬೇಜಾರಿಲ್ಲ ಬೃಂದ, ಖಂಡಿತ ನಿನ್ನ ಪ್ರಯತ್ನ ನಿನ್ನ ಪ್ಲಾನ್ ಎಲ್ಲ ಕೂಡ ತುಂಬಾನೇ ಚೆನ್ನಾಗಿತ್ತು, ಆದ್ರೆ ಆ ಭಾರ್ಗವಿ ಅದೆಲ್ಲವನ್ನ ಕೂಡ ಬಂದು ಹಾಳು ಮಾಡಿಬಿಟ್ಲು ಅಂತ GP Patil ಹೇಳಿದಾಗ, ಖಂಡಿತ ಮಾವ, ಆ ಭಾರ್ಗವಿ ಹೇಳಿದಾಳಲ್ವ ನಿಮ್ಮನ್ನ ಕೋರ್ಟ್ಗೆ ಬರಬಾರ್ದು ಅಂತ, ಖಂಡಿತವಾಗ್ಲೂ ನೀವು ಮತ್ತೆ ಕೋರ್ಟ್ಗೆ ಹೋಗೇ ಹೋಗ್ತೀರಾ, ಆ ರೀತಿ ನನ್ನ ಹತ್ರ ಒಂದು ಬ್ರಹ್ಮಾಸ್ತ್ರನೇ ಇದೆ ಅಂತ ಹೇಳಿ ಬೃಂದ ಹೇಳಿದಾಗ ಆ ಕಡೆ ಜಿ.ಪಿ. ಪಾಟೀಲ್, ಏನ್ ಮಾತಾಡ್ತಿದ್ಯಾ ಬೃಂದ ನೀನು, ಬ್ರಹ್ಮಾಸ್ತ್ರನ ಅಂತ ಕೇಳಿದಾಗ, ಹೌದು ಮಾವ, ಅವರ ಅಪ್ಪನೇ ನನ್ನ ಬ್ರಹ್ಮಾಸ್ತ್ರ. ಆ ಅಪ್ಪನ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾಳೆ ಆ ಭಾರ್ಗವಿ. ಖಂಡಿತವಾಗ್ಲೂ ಅವರ ಅಪ್ಪನ ಮುಖಾಂತರ ಹೋದ್ರೆ ಈ ಕೆಲಸ ನಡೆಯತ್ತ ಅಂದಾಗ ಸಂಧ್ಯಾ ಬರ್ಬೇಕಲ್ಲ ಅಂದಾಗ ಸಂಧ್ಯಾ ಕೂಡ ಬಂದೇ ಬರ್ತಾಳೆ. ಯಾಕಂದ್ರೆ ಇಲ್ಲಿ ಮಾವ ಇದಾರಲ್ವಾ, ಅವರೇ ಅವ್ರನ್ನ ಕರ್ಕೊಂಡು ಬರ್ತಾರೆ ಅಂತ ಹೇಳಿ ಇಲ್ಲಿ ಚಿಕ್ಕ ಮಾವನ ಬಗ್ಗೆ ಮಾತನಾಡ್ತಿರ್ತಾಳೆ ಬೃಂದ. ಜೊತೆಗೆ ಅಲ್ಲಿ ವಿಕ್ಕಿ ಮತ್ತೆ ಜೆ.ಪಿ. ಪಾಟೀಲ್ ತಮ್ಮನ ಮಗಳು ಕ್ಲೋಸ್ ಆಗಿರ್ತಕ್ಕಂಥ ಒಂದಷ್ಟು ವೀಡಿಯೋಸ್, ಫೋಟೋಸ್ ಎಲ್ಲವೂ ಕೂಡ ಜೆ.ಪಿ. ಪಾಟೀಲ್ಗೂ ಬೃಂದ ತೋರಿಸಿರ್ತಾಳೆ. ಅಷ್ಟರಲ್ಲಿ ಇಲ್ಲಿ ಜೆ.ಪಿ. ಪಾಟೀಲ್ ತಮ್ಮ ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗೆ ನೀನು ಸಂಧ್ಯಾನ ಕರ್ಕೊಂಡು ಬರಬೇಕು ಅಂತ ಜೆ.ಪಿ. ಪಾಟೀಲ್ ಹೇಳಿದಾಗ, ಇಲ್ಲ ಅಣ್ಣ, ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಂತಾರೆ. ಆಗೋದಿಲ್ಲ ಅಂದರೆ ಹೇಗೆ? ನೀನು ಆಗೋದಿಲ್ಲ ಅಂದರೆ ನಿನ್ನ ಮಗಳು ವೀಡಿಯೋ ಫೋಟೋಸ್ ವೈರಲ್ ಆಗುತ್ತೆ ಅಂತ ಸ್ವಂತ ತಮ್ಮನ ಮಗಳ ಬಗ್ಗೆನೇ ಹಗುರವಾಗಿ ಮಾತನಾಡ್ತಾರೆ ಜಿ.ಪಿ. ಪಾಟೀಲ್. ಆ ಒಂದು ಫೋಟೋಸ್ ವೀಡಿಯೋಸನ್ನು ನೋಡಿದ್ದೆ ಅಲ್ಲಿ ಅವರು ಕೂಡ ತಮ್ಮ ಶಾಕ್ ಆಗ್ತಿದ್ದಾರೆ. ಅಣ್ಣ, ನಿನ್ನ ಮಗಳ ಥರ ಅಲ್ವಾ, ನೀನು ಈ ರೀತಿ ಮಾಡ್ತೀಯ ಅಂತ ಕೇಳಿದಾಗ, ನೀನು ನನ್ನ ಕೆಲಸ ಮಾಡಲಿಲ್ಲ ಅಂದರೆ ನಾನು ದೊಡ್ಡಪ್ಪ ಅನ್ನೋದನ್ನು ಕೂಡ ಮರಿಬೇಕಾಗುತ್ತೆ ಅಂತ ಜಿ.ಪಿ. ಪಾಟೀಲ್ ಹೇಳ್ತಾರೆ. ಹಾಗಾಗಿ ಇಲ್ಲಿ ಸಂಧ್ಯನ ಕರ್ಕೊಂಡು ಬರೋ ನಿರ್ಧಾರಕ್ಕೆ ಬರ್ತಾರೆ ಇಲ್ಲಿ ಜಿ.ಪಿ. ಪಾಟೀಲ್ ತಮ್ಮ. ತದನಂತರ ಇತ್ತ ಕಡೆ ಸಂಧ್ಯಾ ಕೂಡ ಮನೆಯಲ್ಲಿ ಇದ್ದು ಬೋರ್ ಆಗಿದೆ ಅಮ್ಮ, ನಾನು ಕೂಡ ಈ ಮನೆ ಮಗಳ ಥರನೇ, ದಯವಿಟ್ಟು ನಾನೇ ಹೋಗಿ ಮಾರ್ಕೆಟ್ಗೆ ಹೋಗಿ ತರಕಾರಿ ತಗೊಂಡು ಬರ್ತೀನಿ ಅಂದಾಗ ಸರಿ ಆಯ್ತಮ್ಮ ಹೋಗ್ಬಾ ಅಂತ ಹೇಳಿ ಕಳಿಸ್ತಾರೆ ಇಲ್ಲಿ ಭಾರ್ಗವಿ ಅಮ್ಮ. ನಂತರ ಇಲ್ಲಿ ಮಾರ್ಕೆಟ್ಗೆ ಬರ್ತಿದ್ದಾಗೆ ಸಂಧ್ಯಾ ಜಿ.ಪಿ. ಪಾಟೀಲ್ ತಮ್ಮನನ್ನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ನೀವು ಮತ್ತೆ ಅಜ್ಜಿ ಮಾತ್ರ ನನ್ನ ಪರ ಮನೇಲಿ ಇದ್ದಿದ್ದು, ಎಲ್ಲರೂ ಕೂಡ ಅವರ ಸ್ವಾರ್ಥಕ್ಕೆ ನಮ್ಮನ್ನ ಬಳಸ್ಕೊಳ್ಳೋರೇ ಆಗಿದ್ರು. ನೀವು ನನಗೆ ತುಂಬಾನೇ ಹೇಳಿದ್ರಿ ಮದ್ವೆಗೆ ಒಪ್ಕೋಬೇಡ ಅಂತ, ಆದ್ರೂ ಕೂಡ ನಾನು ನಿಮ್ಮ ಮಾತನ್ನ ಅಜ್ಜಿ ಮಾತನ್ನ ಕೇಳಿದೆ, ಮದ್ವೆ ಆಗ್ತೀನಿ ಅಂತ ಹೇಳ್ದೆ. ಆದ್ರೆ ಅದಕ್ಕೆಲ್ಲ ಕಾರಣ ಭಾರ್ಗವಿ ಅಕ್ಕ. ನಾನು ಮನೆಗೆ ಬಂದಿದ್ದೆ ಭಾರ್ಗವಿ ಅಕ್ಕ ಹೇಳಿದ್ರು ಅಂತ, ಭಾರ್ಗವಿ ಅಕ್ಕ ಹೇಳಿದ್ದಕ್ಕೆ ಮದ್ವೆನೂ ಕೂಡ ಆಗೋದಕ್ಕೆ ಒಪ್ಕೊಂಡಿದ್ದು ಅಂತ ಎಲ್ಲವನ್ನ ಕೂಡ ಹೇಳ್ತಾರೆ. ಆದ್ರೆ ನೀನ್ ಚೆನ್ನಾಗಿದ್ಯಾ ಅಲ್ವಮ್ಮ, ಅಷ್ಟು ಸಾಕು, ಆದ್ರೆ ಇವಾಗ ನನ್ನ ಜೊತೆ ಮನೆಗೆ ಬರ್ತೀಯಾ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಆದ್ರೆ ಸಂಧ್ಯಾ ಮಾತ್ರ ಏನ್ ಮಾತಾಡ್ತಿದ್ರ, ಯಾವುದೇ ಕಾರಣಕ್ಕೂ ನಾನಂತೂ ಆ ಮನೆಗೆ ಬರುವುದಿಲ್ಲ ಅಂತ ಹೇಳ್ತಿದ್ದಾಳೆ. ನೀನು ಬರ್ಲೇಬೇಕು ಅಂತ ಎಳ್ಕೊಂಡು ಹೋಗ್ತಿದ್ದಾಗೆ ಅಲ್ಲಿಗೆ ಭಾರ್ಗವಿ ಎಂಟ್ರಿ ಕೊಡ್ತಾಳೆ. ಈ ಭಾರ್ಗವಿನ ದಾಟಿ ಯಾರು ಸಂಧ್ಯಾನ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂದಾಗ, ನೋಡಮ್ಮ, ನನಗೆ ನಿನ್ ಬಗ್ಗೆ ತುಂಬಾನೇ ಅಭಿಮಾನ ಇದೆ, ನನ್ನ ಅಣ್ಣನ ಅನ್ಯಾಯನ ನೀನು ಸದೆ ಬಡಿದು ನಿಂತು ಅವನ ಎದುರುಗಡೆ ನಿಂತು ಅವನ ಸೋಲ್ಸೋಕೆ ನಿಂತದ್ದು. ಆದ್ರೆ ಏನ್ ಮಾಡ್ಲಿ, ಒಬ್ಬ ಅಪ್ಪನಾಗಿ ನಾನು ನನ್ನ ಮಗಳನ್ನ ಕಾಪಾಡ್ಕೋಬೇಕು, ಅದಕ್ಕೆ ಸಂಧ್ಯಾನ ಕರ್ಕೊಂಡೇ ಹೋಗ್ಬೇಕು ಅಂತ ಹೇಳಿ ಜಿ.ಪಿ. ಪಾಟೀಲ್ ಮಾಡಿದ ಬ್ಲ್ಯಾಕ್ ಮೇಲ್ ಎಲ್ಲವನ್ನ ಕೂಡ ಭಾರ್ಗವಿ ಮುಂದೆ ತೆರೆದಿರ್ತಾರೆ ಜಿ.ಪಿ. ಪಾಟೀಲ್ ತಮ್ಮ. ಆ ಮಾತನ್ನ ಕೇಳಿದಾಗ ಇಲ್ಲಿ ಭಾರ್ಗವಿ ಸ್ವಂತ ದೊಡ್ಡಪ್ಪನೇ ಇಂಥ ಕೆಲಸ ಮಾಡೋದು ಅಚ್ಚಿ, ಎಂಥ ಮನುಷ್ಯ ಇರಬೇಕು ಆ ಮನುಷ್ಯ, ತನ್ನ ಸ್ವಾರ್ಥಕ್ಕೆ ಯಾರನ್ನ ಬೇಕಿದ್ರು ಬಲಿಪಶು ಮಾಡ್ಬಿಡ್ತಾನೆ ಆ ಮನುಷ್ಯ ಅಂತ ಭಾರ್ಗವಿ ಹೇಳ್ತಾಳೆ. ಜೊತೆಗೆ ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ಯಾವುದೇ ಕಾರಣಕ್ಕೂ ನಿಮ್ಮ ಮಗಳಿಗೆ ತೊಂದರೆ ಆಗೋದಿಲ್ಲ, ಖಂಡಿತ ಅವ್ರಿಗೆ ತಕ್ಕನಾದ ಶಾಸ್ತಿ ಬುದ್ಧಿಯನ್ನ ನಾನು ಕಲಿಸ್ತೀನಿ ಅಂತ ಹೇಳ್ತಾಳೆ. ಅದೇ ರೀತಿಯಾಗಿ ಶಕ್ತಿ ಪ್ರಸಾದ್ ಮನೆಗೂ ಹೋಗಿ ವಿಕ್ಕಿ ಮತ್ತೆ ಶಕ್ತಿ ಪ್ರಸಾದ್ನ ತರಾಟೆಗೆ ತಗೊಂಡು ನಿಮ್ ಎಲ್ರಿಗೂ ಕೂಡ ನೆಕ್ಸ್ಟ್ ಹಿಯರಿಂಗ್ ಅಲ್ಲಿ ಉತ್ತರ ಕೊಡ್ತೀನಿ ಕೋರ್ಟಲ್ಲಿ, ಇನ್ನು ಮುಂದೆ ಇಂಥ ಎಲ್ಲ ಪ್ಲಾನ್ ಮಾಡಿದ್ರೆ ಖಂಡಿತ ಈ ಭಾರ್ಗವಿ ಇನ್ನೊಂದು ಮುಖನ ನೋಡ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರ್ತಾರೆ. ನಂತರ ಆ ಕಡೆ ಬೃಂದ ತನ್ನ ಹೊಸ ನಾಟಕನ ಶುರು ಮಾಡ್ಕೊಂಡಿದ್ದಾಳೆ. ಆ ಕಡೆ ಗಂಡಂಗೆ ಡಿವೋರ್ಸ್ ಬೇಕು, ಈ ಕಡೆ ಬೃಂದಾಗೆ ತನ್ನ ಬದುಕು ಸಂಸಾರ ಸರಿ ಹೋಗ್ಬೇಕು. ಇಲ್ಲಿ ಬೃಂದ ಮುಂದೆನೆ ಭಾರ್ಗವಿ ಬಗ್ಗೆ, ಪ್ರೀತಿ ಬಗ್ಗೆ ಮಾತನಾಡ್ತಾರೆ ಅವರ ಗಂಡ. ಇದೇ ಟೈಮಲ್ಲಿ ಭಾರ್ಗವಿಗೆ ಕಾಲ್ ಮಾಡ್ತಾಳೆ ಬೃಂದ. ಕಾಲ್ ಮಾಡಿದೆ, ನೋಡು ನನ್ನ ಸಂಸಾರ ನಿನ್ನಿಂದ ಏನಾಗಿದೆ ಅಂತ, ನೀನು ಮನೆಗೆ ಮಾರಿ ಊರಿಗೆ ಉಪಕಾರಿ, ನೀನು ಬೇರೆ ಯಾವಳಿಗೋಸ್ಕರ ನನ್ನ ಅಕ್ಕನ ಸಂಸಾರನೇ ಹಾಳು ಮಾಡ್ತಿದ್ಯಲ್ಲೇ ಪಾಪಿ, ನೀನು ಒಂದು ತಂಗಿನ, ಇಲ್ಲಿ ನನ್ನ ಸಂಸಾರ ಹತ್ಕೊಂಡು ಹುರಿತದ ನೋಡು, ನನ್ನ ಹೆಂಡತಿ ಮುಂದೆನೆ ಇನ್ನೊಬ್ಳು ಪ್ರೀತಿ ಬಗ್ಗೆ ನನ್ನ ಗಂಡ ಮಾತಾಡ್ತಿದ್ದಾರೆ, ಇದಕ್ಕೆಲ್ಲ ಕಾರಣ ನೀನೇನೆ, ನನ್ನ ಬದುಕನ್ನೇ ಸರ್ವನಾಶ ಮಾಡಿಬಿಟ್ಟೆ ನೀನು ಅಂತ ಹೇಳಿ ವೃಂದ ಭಾರ್ಗವಿಗೆ ಹೇಳ್ತಿದ್ದಾಗ ಅತ್ತ ಕಡೆ ಅಮ್ಮ ಭಾರ್ಗವಿಗೆ ಅರ್ಥ ಮಾಡಿಸೋಕೆ ಟ್ರೈ ಮಾಡ್ತಿದ್ದಾರೆ ತನ್ನ ಮಗಳು ಬದುಕಿಗೋಸ್ಕರ. ಆದರೆ ಯಾವುದೇ ಕಾರಣಕ್ಕೂ ಇಲ್ಲಿ ಭಾರ್ಗವಿ ಬಗ್ಗೋದಕ್ಕೆ ರೆಡಿನೇ ಇಲ್ಲ. ಆ ಕಡೆ JP Patil ಹತ್ರ ಹೋಗಿದ್ದೆ ಬೃಂದ, ಮಾವ ನೀವೇನು ಯೋಚನೆ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಭಾರ್ಗವಿ ಕೋರ್ಟ್ ಒಳಗಡೆ ಕಾಲಿಡುವುದಿಲ್ಲ, ಇನ್ನು ಮುಂದೆ ಭಾರ್ಗವಿ ನಿಮ್ಮ ಮುಂದೆ ಸೋತೆ ಸೋಲ್ತಾಳೆ ಅಂತ. ಆದರೆ ಇಲ್ಲಿ ಭಾರ್ಗವಿ ಯಾವುದೇ ಕಾರಣಕ್ಕೂ ಕೂಡ ಜಗೋದು ಇಲ್ಲ, ಬಗ್ಗೋದು ಇಲ್ಲ. ಬೃಂದ ನಾಟಕ ತುಂಬ ಚೆನ್ನಾಗಿ ಗೊತ್ತಿದೆ ಭಾರ್ಗವಿಗೆ. ಅಂದಮೇಲೆ ಅವಳು ಅಕ್ಕನ ಬದುಕು ಅದು ಇದು ಅಂತ ಯೋಚನೆ ಮಾಡೋದಿಲ್ಲ. ನ್ಯಾಯದ ಪರವಾಗಿ ನಿಂತು ಸಂಧ್ಯಾ ಪರ ಹೋರಾಟ ಮಾಡಿ JP Patil ಎದುರು ಗೆಲುವನ್ನ ಖಂಡಿತ ಸಾಧಿಸ್ತಾಳೆ. ಇದರ ನಡುವೆ ಇಲ್ಲಿ ಭಾರ್ಗವಿ ಮತ್ತೆ ವೃಂದ ನಡುವೆ ಯುದ್ಧಕಾಂಡನೇ ಶುರುವಾಗಿದೆ. ಈ ಒಂದು ಯುದ್ಧದಲ್ಲಿ ಖಂಡಿತವಾಗ್ಲೂ ವೃಂದಾಗೆ ಭಾರ್ಗವಿ ಕೊಡೋ ಮಾಸ್ಟರ್ ಸ್ಟ್ರೋಕ್ಗೆ ಮತ್ತೆ ಎದೇಳದೆ ಕಷ್ಟ ಬೃಂದ, ಅಷ್ಟರ ಮಟ್ಟಿಗೆ ಇಲ್ಲಿ ಕೊಚ್ಚಿ ಹೋಗ್ತದಾಳೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.